ನಮಸ್ಕಾರ ಗೆಳತಿಯರೇ, ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಬುಧವಾರ, ಮಾರ್ಚ್ ಇಪ್ಪತ್ತೇಳನೇ ತಾರೀಕು. ಅನೀಶ್ ಆರು ಗಂಟೆಗೆ ಕರೆಕ್ಟಾಗಿ ಸ್ಕೂಲಿಗೆ ಹೋದಾದಮೇಲೆ ನಾನು ಅಂಗಳ ಕಸ ಎಲ್ಲ ಗುಡಿಸ್ಕೊಂಡು, ಕಟ್ಟಿ ಕಸ ಎಲ್ಲ ಹುಡುಗಿ ರಂಗೋಲಿ ಹಾಕಿ, ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಸ್ವಲ್ಪ ಬಾಂಡೆ ಇದ್ದು ಅವೆಲ್ಲ ಕ್ಲೀನ್ ಮಾಡ್ಕೊಂಡಿನಿ. ಮತ್ತು ಈಗ ಸ್ವಲ್ಪ ಟೈಮ್ ಐತೆ ನನಗೆ ಎಂಟು ಗಂಟೆ ತನಕ. ಈಗ ಏಳರಿಂದ ಎಂಟು ಸ್ವಲ್ಪ ಟೈಮ್ ಸಿಗ್ತೈತಿ. ಎಂಟರಿಂದ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೂ ಕೂಡ ಸ್ವಲ್ಪ ಓದ್ಕೋಬೇಕಂತ ಅಂದ್ಕೊಂಡಿನಿ. I hope ಈ ಎಲ್ಲ ನನ್ನ ಸ್ಟಡಿ ವ್ಲಾಗ್ಗಳು ಗೃಹಿಣಿಯರಿಗೆಲ್ಲ ಇಷ್ಟ ಆಗ್ತಾವು ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನಿಮ್ಮ ಪ್ರತಿಯೊಂದು ಲೈಕ್ ಕೂಡ ನನಗೆ ಒಂದು ಥರದ ಮೋಟಿವೇಶನ್ ನೆಕ್ಸ್ಟ್ ವಿಡಿಯೋಸ್ಗಳನ್ನು ಮಾಡೋದಕ್ಕೆ. ಮತ್ತು ಇದ್ರ ಜೊತೆಗೆ ನೀವು ಕೂಡ study ಮಾಡ್ತೀರಿ, ನಿಮ್ಮ ಟೈಮನ್ನು ಸೇವ್ ಮಾಡಿಕೊಂಡು ಸ್ಟಡಿಗೋಸ್ಕರ. ಇದು ಜಸ್ಟ್ ಒಂದು ಪ್ಲ್ಯಾನ್ ಥರ. ನನ್ನ ನನ್ನ study ರೋಟೀನನ್ನು ನೋಡಿ ನೀವು ಕೂಡ ನಿಮ್ಮ ಮನೆ ವಾತಾವರಣಕ್ಕೆ ನೋಡ್ಕೊಂಬಿಟ್ಟು ವಾತಾವರಣ ನೋಡ್ಕೊಂಬಿಟ್ಟು ನೀವು ಕೂಡ ಸ್ಟಡಿಗೆ ಟೈಮ್ ಟೇಬಲ್ ಹಾಕೋತೀರಿ ಅಂತ ಅಂದ್ಕೊಂಡಿನಿ. ನಮ್ಮ ಟೈಮ್ ಟೇಬಲ್ ಯಾವ ಥರ ಇರ್ತೈತಿ ಅಂತಂದ್ರೆ, ಗೃಹಿಣಿಯರಿಗೆ ಕೆಲಸ ಮುಗಿದಾದ್ಮೇಲೆ ಫ್ರೀ ಇದ್ದಾಗನೇ ನಮ್ಮದು study ಟೈಮ್. ಆ ಥರ ಸಪ್ರೇಟಾಗಿ ಇದಕ್ಕೆ ಅಂತ ಕೊಡೋಕ್ಕಾಗಂಗಿಲ್ಲ. ಆದ್ರೂ ಕೂಡ ಬೆಳಗ್ಗೆ ಒಂದೆರಡು ತಾಸು ಟೈಮ್ ಕೊಡಬೇಕು. ಅನೀಶನ್ ಸ್ಕೂಲ್ ಬೆಳಗ್ಗೆನೇ ಇರೋದ್ರಿಂದ ನನಗೆ ಸ್ವಲ್ಪ ಟೈಮ್ ಸಿಗೋದು ಕಠಿಣ ಬೆಳಗ್ಗೆ ಟೈಮಲ್ಲಿ. ಆದ್ರೂ ಕೂಡ ನೋಡ್ತೀನಿ, ಆದಷ್ಟು ಒನ್ ಅವರ್ ಆದ್ರೂ study ಮಾಡಬೇಕು ಅಂತ ಅಂದ್ಕೊಂಡಿನಿ. ಒನ್ ಅವರ್ ಅಥವಾ ಒಂದೂವರೆ ಅವರ್ ಆದ್ರೂ ನಾವು ಬೆಳಿಗ್ಗೆ ಒಂದು ಸಬ್ಜೆಕ್ಟ್ ಕಂಪ್ಲೀಟ್ ಮಾಡ್ಕೊಂಡ್ವಿ ಅಂತಂದ್ರೆ, ಮುನ್ ಮಧ್ಯಾಹ್ನ ಮತ್ತು ಸ್ವಲ್ಪ ರೆಸ್ಟ್ ತೊಗೊಂಡು ನೆಕ್ಸ್ಟ್ ಸಬ್ಜೆಕ್ಟ್ಗಳಿಗೆ ಟೈಮ್ ಕೊಡೋಕೆ ಬರ್ತೈತಿ. ಆದಷ್ಟು ಬೆಳಿಗ್ಗೆ ಟೈಮಲ್ಲಿ ನಿಮಗೆ ಯಾವುದು ಟಫ್ ಅನ್ನಿಸ್ತೈತಿ ಸಬ್ಜೆಕ್ಟ, ಅದನ್ನು ಓದ್ಕೋತ ಕೊಡ್ರಿ. ಮತ್ತು ಕೆಲವೊಂದಿಷ್ಟು ಜನ ಮೆಸೇಜ್ ಮಾಡ್ಯಾರ, ಕಮೆಂಟ್ ಮಾಡ್ಯಾರ, ಎದ್ದ ತಕ್ಷಣ ಬೆಳಿಗ್ಗೆ ಎದ್ದ ತಕ್ಷಣ ಓದ್ಕೋತ ಕುಂತ್ರ ನಿದ್ದೆ ಬರ್ತದಂತೇಳಿ. ಈ ಗೃಹಿಣಿಯರಿಗೆ ಏನಾಗ್ತದೆ ಪ್ರಾಬ್ಲಮ್ ಏನಂದ್ರೆ, ಯಾವಾಗ ಓದ್ಕೋತ ಕೂತ್ರೂ ನಿದ್ದೆ ಬರ್ತದೆ. ಮೊದಲೇ ಓದ್ಕೋತ ಕುಂತ್ರೇ ನಿದ್ದೆ ಬರ್ತದೆ. ಯಾಕಂತಂದ್ರೆ ಸ್ವಲ್ಪ ಯಾವಾಗ್ಲೂ ಟಯರ್ಡ್, ಕೆಲಸ ಮಾಡಿ ಮಾಡಿ ಟಯರ್ಡ್ ಆಗಿರ್ತೀವಲ್ಲ, ಈ ರೀತಿ ಓದ್ಕೋತ ಕುಂತಾಗ ಸ್ವಲ್ಪ ನಿದ್ದೆ ಬರೋದು ಜಾಸ್ತಿ. ಆದ್ರೂ ಕೂಡ ಕಂಟ್ರೋಲ್ ಮಾಡ್ಕೋರಿ. ಒಂದಿಷ್ಟು ಒಂದು ಹದಿನೈದು ನಿಮಿಷದ್ದು ಅಥವಾ ಒಂದು ಇಪ್ಪತ್ತು ನಿಮಿಷದ್ದು ಧ್ಯಾನ ಮಾಡಿರಿ.
ಮೆಡಿಟೇಷನ್ದು ಒಂದಿಷ್ಟು ವಿಡಿಯೋಸ್ಗಳನ್ನು ಬೇಕಿದ್ರೆ ನಾನು ಕಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಶೇರ್ ಮಾಡ್ತೀನಿ. ಅದರಿಂದ ಏನಾಗ್ತೈತಿ, ಒಂದು ಹದಿನೈದು ನಿಮಿಷದಲ್ಲಿ ನಿಮ್ಮದು ಒಂದೂವರೆ ತಾಸಿಂದ ನಿದ್ದೆಯನ್ನು ನೀವು ಕಂಪ್ಲೀಟ್ ಮಾಡ್ಕೋಬೋದು. ಆ ಥರದ್ದು ಮೆಡಿಟೇಷನ್ಸ್ ಇರ್ತಾವೆ. ಅದರಿಂದ ಮೂಡ್ ಕೂಡ ಫ್ರೆಶ್ ಆಗ್ತೈತಿ, ಕಾನ್ಸಂಟ್ರೇಷನ್ ಬರ್ತೈತಿ. ಇದನ್ನು ಕೆಲವು ದಿವಸದವರೆಗೂ ನೀವು ಫಾಲೋ ಮಾಡ್ಕೋರಿ. ನಾನು ಬೆಳಿಗ್ಗೆ ಎದ್ದ ತಕ್ಷಣ ಇವತ್ತು ಸೈಕಾಲಜಿ ತಗೊಳ್ಳಿಲ್ಲ, ಯಾಕಂದ್ರೆ ಅನೀಶ್ ಎಕ್ಸ್ಚೇಂಜ್ ಮಾಡಿಬಿಟ್ಟಿದ್ದ ಬುಕ್ಕ. ನಂದು ಮಾಡಿ ಅವನು ತನ್ ತನ್ ತಂದು ಮಾಡಿ ನನ್ನ ಬುಕ್ಕ ಒಯ್ದುಬಿಟ್ಟಾನ ಸ್ಕೂಲಿಗೆ. ಹೀಗಾಗಿ ಸೈಕಾಲಜಿ ನೋಟ್ಸ್ ಮಾಡ್ಕೊಳ್ಳುವಂತಹ ನೋಟ್ಬುಕ್ ಅವನ ಹತ್ರನೇ ಹೋಗೈತಿ. ಹೀಗಾಗಿ ಅವನು ಅವ ಮನೆಗೆ ಬರೋ ತನಕ ನನ್ನ ಸೈಕಾಲಜಿ study ಆಗಂಗಿಲ್ಲ. ಅದಕ್ಕೋಸ್ಕರ ಈಗ ಸೈನ್ಸ್ ತೊಗೊಂಡಿನಿ. ಸೈನ್ಸಲ್ಲಿ ಈಗ ಹೊಸ ಚಾಪ್ಟ್ರ್ ಚಾಲು ಮಾಡಿದ್ದೆ. ಯಾವುದು ಅಂತಂದ್ರೆ ಭೌತಿಕ ಬದಲಾವಣೆ ಮತ್ತು ರಾಸಾಯನಿಕ ಬದಲಾವಣೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತಹ ಪಾಠ. ಇದರಲ್ಲಿ ಸ್ವಲ್ಪ ಕೆಮಿಸ್ಟ್ರಿ, ಇದು ಪೂರ್ತಿಯಾಗಿ ಕೆಮಿಸ್ಟ್ರಿಗೆ ಸಂಬಂಧಪಟ್ಟಂಥದ್ದು. ಇದರಲ್ಲಿ ಸ್ವಲ್ಪ ಇಕ್ವೇಷನ್ಸ್ಗಳು ಬರ್ತಾವು, ರಿಯಾಕ್ಷನ್ಸ್ಗಳು ಬರ್ತಾವು. ಅದನ್ನೆಲ್ಲ ಸ್ವಲ್ಪ ನೆನ್ಪಿಟ್ಕೊಂಡು study ಮಾಡಿರಿ. ಬಹಳಷ್ಟು ಇಂಪಾರ್ಟೆಂಟ್ ಆದಂತಹ ಟಾಪಿಕ್ ನೋಡಿರಿ ಇದು ಕೂಡ. ಆಲ್ಮೋಸ್ಟ್ ಸೆವೆಂತ್ ಕ್ಲಾಸಲ್ಲಿ ಪ್ರತಿಯೊಂದು ಪಾಠನೂ ಇಂಪಾರ್ಟೆಂಟ್ ಮತ್ತು ಪ್ರತಿಯೊಂದು ಲೈನು ಕೂಡ ನಾವು ಓದಲೇಬೇಕು ಅಂಥ ಅಂಥವದಾವು. ಆಲ್ರೆಡಿ ನಾನು ನೋಟ್ಸ್ ಮಾಡೀನಿ. ಪೂರ್ತಿ ಪಾಠ ಮುಗಿದಾದ್ಮೇಲೆ ನೋಟ್ಸನ್ನು ಶೇರ್ ಮಾಡ್ತೀನಿ ಪಿ ಡಿ ಎಫಲ್ಲಿ ಮತ್ತು ಇದು ಟೆಲಿಗ್ರಾಮಲ್ಲಿ ಮತ್ತು ಚಾನಲಲ್ಲಿ ಕೂಡ ವಿಡಿಯೋವನ್ನು ಶೇರ್ ಮಾಡ್ತೀನಿ. ಇದ್ರ ಜೊತೆಗೆ ನಾನು ಇನ್ನೂ ಎರಡು ಪಾಠಗಳನ್ನು ನಾನು ಶೇರ್ ಮಾಡಬೇಕು. ಉಷ್ಣ ಮತ್ತು ಅದಾದಮೇಲೆ ಆಮ್ಲ, ಪ್ರತ್ಯಾಮ್ಲ ಮತ್ತು ತಟಸ್ಥ ಪಾಠದ್ದು ಕೂಡ ಶೇರ್ ಮಾಡಬೇಕು. ನಾಳೆ ಅಪ್ಲೋಡ್ ಮಾಡ್ತೀನಿ. ಮತ್ತು ಮನೆಯೆಲ್ಲ ಕೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಾದಮೇಲೆ ಅಡುಗೆ ಮಾಡೋದು ಯಾವುದೂ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಅರ್ಜೆಂಟಲ್ಲಿತ್ತು ಅಡುಗೆ ಮಾಡೋದು. ಹೀಗಾಗಿ ಕೆಲಸ ಎಲ್ಲ ಮುಗಿದಾದ್ಮೇಲೆ ಈಗ ಕ್ಲೀನಿಂಗ್ ಸ್ಟಾರ್ಟ್ ಆಗೈತಿ. ಬಾಂಡೆ ಕೂಡ ಎಲ್ಲ ತಿಕ್ಕಿ ನೀಟಾಗಿ ಇಟ್ಟು ನೀಟಾಗಿ ತೊಳ್ಕೊಂಡು ಇಟ್ಟೀನಿ. ಇದಾದಮೇಲೆ ಈಗ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಂಡೆ ಅಂತಂದ್ರೆ, ಮೇನ್ ಗ್ಯಾಸ್ ಕಟ್ಟಿ ಕ್ಲೀನ್ ಆಯ್ತಂದ್ರೆ ನಮ್ಮದು ಬೆಳಿಗ್ಗೆದ ಅರ್ಧ ಕೆಲಸ ಮುಗ್ದಂಗೆ ನೋಡಿರಿ. ಸ್ವಲ್ಪ ಎರಡು ದಿವ್ಸಕ್ಕೊಮ್ಮೆ ಈ ರೀತಿಯಾಗಿ ಸಾಬೂನು ಪುಡಿ ನೀರು ಅಥವಾ ಬಾಂಡೆ ತಿಕ್ಕು ಸಾಬೂನು ಹಚ್ಚಿ ತೊಳೆದ್ವಿ ಅಂತಂದ್ರೆ ಸ್ವಲ್ಪ ನೀಟಾಗಿ ಕಾಣಿಸ್ತೈತಿ. ಇಲ್ಲಾಂದ್ರೆ ಜಾಸ್ತಿ ಜಿಗಟು ಜಿಗಟಾಗಿಬಿಡ್ತೈತಿ. ನಾವು ರೊಟ್ಟಿ ಚಪಾತಿ ಎಲ್ಲ ಕೆಳಗೆ ಕುಂತು ಮಾಡ್ತೀವಿ. ಇವತ್ತು ರೊಟ್ಟಿ ಚಪಾತಿ ಎಲ್ಲ ಅತ್ತಿನೇ ಮಾಡಿದರು. ಯಾಕಂದ್ರೆ ನಮ್ಮ ಕೋ ಸಿಸ್ಟರ್ ಸೂಟಿಗೆ ಊರಿಗೆ ಹೋಗಾರ, ಒಬ್ಬಾಕಿನೇ ಅದೀನಿ ಅಂಥೇಳಿ ರೊಟ್ಟಿ ಚಪಾತಿ ಅವ್ರು ಮಾಡ್ಯಾರ. ನಾನು ಪಲ್ಯ, ಬಾಂಡೆ ತಿಕ್ಕೋದು, ಅನ್ನ ಸಾರು ಮತ್ತು ಮ್ಯಾಲಿಂದ ಏನು ಕೆಲಸ ಇರ್ತೈತಿ ಎಲ್ಲ ನಾ ಮಾಡ್ಕೋತೀನಿ. ಅವರು ಕುಂತು ರೊಟ್ಟಿ ಚಪಾತಿ ಮುಗಿಸ್ಕೊಡ್ತಾರೆ. ಸ್ವಲ್ಪ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಕಸ ಗುಡಿಸಿ ನೆಲ ಒರೆಸಿದ್ನಿ ಅಂತಂದ್ರೆ ಇವತ್ತಿಂದ ನಂದು ಕೆಲಸ ಮುಗಿತೈತಿ. ಒಮ್ಮೆ ಮತ್ತು ಮಧ್ಯಾಹ್ನ ಅನ್ನಕ್ಕೆ ಇಟ್ಟನೇ ಮ್ಯಾಲೆ ಹೋಗ್ಬಿಡ್ತೀನಿ study ಮಾಡೋಕೆ.
ಒಮ್ಮೆ ಸಂಜೆ ಟೈಮಲ್ಲಿ ಸ್ವಲ್ಪ ಕೆಲಸ ಇರ್ತೈತಿ, ಅಲ್ಲಿವರೆಗೂ ನಂದು ಮ್ಯಾಲಿಂದ ರೂಮ್ ಕ್ಲೀನಿಂಗ್ ಆಗಿರ್ಬೋದು, study ಮತ್ತು ಅದ್ರ ಜೊತೆಗೆ ಸ್ವಲ್ಪ ಸ್ಟಿಚಿಂಗ್ ಕೆಲಸ ಏನಾರು ಇದ್ರೆ ಮಾಡ್ಕೋತಿರ್ತೀನಿ. ಆದ್ರೂ ಈಗ ಸ್ವಲ್ಪ ಸ್ಟಿಚಿಂಗ್ ಕೆಲಸ ಕಡಿಮೆ ಮಾಡೀನಿ, ಓದೋದ್ರ ಕಡೆ ಹೆಚ್ಚು ಗಮನ ಕೊಡಬೇಕು ಅಂಥೇಳಿ. ಯಾಕಂದ್ರೆ ಟಿ ಇ ಟಿ ಕೂಡ ನೋಟಿಫಿಕೇಷನ್ ಬಿಡೋ ಚಾನ್ಸಸ್ ಐತಿ. ಯಾರು ಟೈಮ್ ವೇಸ್ಟ್ ಮಾಡ್ಕೋಬೇಡ್ರಿ, ಬೇಗ ಬೇಗ ನಿಮ್ಮ ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ಕೋರಿ. ಮತ್ತು ನೀವು ಯಾವ ಸಬ್ಜೆಕ್ಟಲ್ಲಿ ಹೆಚ್ಚು ನಿಮ್ಮದು ಜಾಸ್ತಿ ಮಾರ್ಕಸ್ ತಗೋತೀನಿ ಅನ್ನೋ ಕಾನ್ಫಿಡೆನ್ಸ್ ಐತಿ, ಅದನ್ನು ಪರ್ಫೆಕ್ಟ್ ಮಾಡ್ಕೋರಿ. ಫಾರ್ ಎಕ್ಸಾಂಪಲ್ ಕ ಫಾರ್ ಎಕ್ಸಾಂಪಲ್ ನಮ್ಮದು ಮಾತೃಭಾಷೆ ಕನ್ನಡ, ಅದರೊಳಗೆ ಎಲ್ಲರೂ ನಾವು ಟ್ವೆಂಟಿ ಫೈ ಅಂತೂ ಮಿನಿಮಮ್ ಟ್ವೆಂಟಿ ಫೈ ಅಂತೂ ನಾವು ತೆಗಿತೀವಿ. ಆದ್ರೂ ಇನ್ನೂ ಹೆಚ್ಚಿಗೆ ಥರ್ಟಿ ಔಟ್ ಆಫ್ ಥರ್ಟಿ ತೆಗಿಯೋಂಗೆ ನಾವು study ಮಾಡ್ಕೋಬೇಕು ಟಿ ಇ ಟಿಗೆ. ಅಂದರೆ ಉಳಿದ ಸಬ್ಜೆಕ್ಟ್ಗಳು ಬರಲಾರ್ದ ಸಬ್ಜೆಕ್ಟ್ಗಳಲ್ಲಿ ಸ್ವಲ್ಪ ಕಡಿಮೆ ಬಂದ್ರೂ ನಡಿತೈತಿ. ನಮ್ಮದು ಕನ್ನಡ ಮತ್ತು ಇಂಗ್ಲೀಷ, ಅದ್ರ ಜೊತೆಗೆ ಸೈಕಾಲಜಿ, ಈ ಮೂರು ಸಬ್ಜೆಕ್ಟಲ್ಲಿ ನಾವು ಟ್ವೆಂಟಿ ಫೈವ್ ಟು ಥರ್ಟಿ ನಮ್ಮದು ಮಾರ್ಕಸ್ ಬರಬೇಕು. ಆ ರೀತಿ ನಾವು study ಮಾಡ್ಕೋಬೇಕು. ಮತ್ತು ಇನ್ನು ಕೆಲ ಪರಿಸರ ಅಧ್ಯಯನ ಕೂಡ ನಾವು ಔಟ್ ಆಫ್ ಇದು ಥರ್ಟಿಗೆ ಥರ್ಟಿಗೆ ಔಟ್ ಆಫ್ ಟ್ವೆಂಟಿ ಫೈವ್ ತೆಗಿಲೇಬೇಕು. ಅದು ಕಾಮನ್ ಆಗಿರುವಂತಹ ಸಬ್ಜೆಕ್ಟ್ ಐತಿ. ಫಸ್ಟ್ ಸ್ಟ್ಯಾಂಡರ್ಡ್ ಹಿಡಿದು ಎಲ್ಲರೂ ಕೂಡ ಓದಿರುವಂತಹ ಚಾಪ್ಟರ್ಸ್ಗಳೇ ಅದಾವು. ನೀವು ಏನಿಲ್ಲ ಅಂದ್ರೂ ಫಿಫ್ತ್ ಟು ಏಯ್ತ್ ತನಕ ಆದ್ರೂ ಮಿನಿಮಮ್ ಫಿಫ್ತ್ ಟು ಏಯ್ತ್ ತನಕ ಆದ್ರೂ ಕಂಪ್ಲೀಟ್ ಮಾಡ್ಕೋರಿ ಪರಿಸರ ಅಧ್ಯಯನ. ಆವಾಗ ನೀವು ಟ್ವೆಂಟಿ ಆದ್ರೂ ಟ್ವೆಂಟಿ ಟೂ ಆದ್ರೂ ರೀಚ್ ಮಾಡ್ತೀರಿ. ಇಷ್ಟು ನಾಲ್ಕು ಸಬ್ಜೆಕ್ಟ್ಗಳಲ್ಲಿ ನಾವು ಮಿನಿಮಮ್ ಪಾಸ್ ಆಗುವಷ್ಟಾದ್ರೂ ninety to ninety three marks ತೆಗಿಬೋದು. ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಮ್ಯಾಥ್ಸೇ ಇಂಟ್ರೆಸ್ಟ್ ಕೊಟ್ಟು ಬೇಸಿಕ್ ನಾಲೆಜ್ಗಳನ್ನು ಮತ್ತು ನಾವು ಪೂರ್ತಿಯಾಗಿ ಬಿಡಿಸ್ಕೋತ ಕೂಡಬಾರ್ದು ಮ್ಯಾಥ್ಸನ್ನು ಪ್ರಾಬ್ಲಮ್ಸ್ಗಳನ್ನು. ಶಾರ್ಟ್ಕಟ್ಟಾಗಿ ಎಷ್ಟು ನಾವು ಬಿಡ್ಸೋಕೆ ಪ್ರಯತ್ನ ಮಾಡ್ತೀವಲ್ಲ ಅಷ್ಟು ನಮ್ಮದು ಟೈಮ್ ಸೇವ್ ಆಗ್ತೈತಿ. ಇದು ನನ್ನ ಅನುಭವ. ಯಾಕಂದ್ರೆ ಲಾಸ್ಟ್ ಟೈಮಲ್ಲಿ ಮ್ಯಾಥ್ಸ್ ಬಿಡಿಸ್ಕೋತಾನೆ ಸ್ವಲ್ಪ ಟೈಮ್ ಭಾಳ ವೇಸ್ಟ್ ಆಗಿಬಿಡ್ತು, ಅದಕ್ಕೋಸ್ಕರ ಹೇಳಾಕ್ತೀನಿ. ನಾವು ಶಾರ್ಟ್ ಶಾರ್ಟ್ಕಟ್ಟಾಗಿ ಆನ್ಸರನ್ನು ಕಂಡು ಹಿಡಿಬೇಕು, ಆ ರೀತಿಯಾಗಿ ನಮ್ಮ ಪ್ರಾಕ್ಟೀಸ್ ಇರಬೇಕು ಮ್ಯಾಥ್ಸ್. ಭಾಳಷ್ಟು ಜನ ಮ್ಯಾಥ್ಸನ್ನು ಬಿಡಿಸ್ರಿ ಅಂತ ಹೇಳಾಕ್ತೀರಿ. ನಾನು ಮನೆ ಕೆಲ್ಸದ ಜೊತೆಗೆ ಈಗ ಮನೆಯೊಳಗೆ ಒಬ್ಬಾಕಿನೇ ಆಗೀನಿ. ಅತ್ತೆ ಅದಾರಂದ್ರೂ ಕೂಡ ಸ್ವಲ್ಪ ಮನೆ ಕೆಲಸ ಜಾಸ್ತಿನೇ ಇರ್ತೈತಿ. ಕಸ ಗುಡುಗೋದು ಹುಡುಗೋದು, ನೆಲ ಒರೆಸೋದಾಗಿರ್ಬೋದು, ಇವೆಲ್ಲ ಎಕ್ಸ್ಟ್ರಾ ಕೆಲಸ ಜಾಸ್ತಿ ಆಗ್ತಾವು. ಹೀಗಾಗಿ ನನಗೆ ಟೈಮ್ ಸಿಗೋದು ಸ್ವಲ್ಪ ಕಡಿಮೆ. ಅದ್ರ ಜೊತೆಗೆ ಬೇರೆದು ಕೂಡ ಹೊರಗಡೆ ಹೋಗೋದಾಗಿರ್ಬೋದು, ಮತ್ತು ಪರ್ಸ್ನಲಿ ನಂದು ಎಚ್ ಕೆ ವಿಭಾಗಕ್ಕೆ ಇರೋದ್ರಿಂದ ಅದರದ್ದು ಸರ್ಟಿಫಿಕೇಟ್ ಎಲ್ಲ ನಾನು ರೆಡಿ ಮಾಡ್ಕೋಬೇಕು. ಯಾವಾಗ ಕರೀತಾರ ಅವಾಗ ಹೋಗಬೇಕಾಗ್ತೈತಿ. ಹೀಗಾಗಿ ಹೆಚ್ಚು ನನಗೆ ಸಮಯ ಸಿಗಂಗಿಲ್ಲ. ಆದಷ್ಟು ಟ್ರೈ ಮಾಡ್ತೀನಿ ಬಿಡ್ಸೋದಕ್ಕೆ. ಡೈರೆಕ್ಟ್ ಪ್ರಾಬ್ಲಮ್ಸ್ ಬಿಡ್ಸೋಕ್ಕಾಗಲ್ಲ, ಇಕ್ವೇಷನ್ಸ್ಗಳೆಲ್ಲ ಎಕ್ಸ್ಪ್ಲೇನ್ ಮಾಡಬೇಕು, ಭಾಳಷ್ಟು ಟೈಮ್ ತಗೋತೈತಿ. ಮತ್ತು ಅದನ್ನು ಎಡಿಟ್ ಮಾಡೋಕ್ಕೇ ಒಂದು ಎರಡು ತಾಸು ಹೋಗ್ಬಿಡ್ತೈತಿ. ಹೀಗಾಗಿ ಬೇರೆ ನನಗೆ ಅಭ್ಯಾಸ ಮಾಡೋಕ್ಕಾಗಲ್ಲ. ಎಡಿಟ್ ಮಾಡೋದು ಮತ್ತು ಮನೆ ಕೆಲಸ ಇಷ್ಟೇ ಆಗಿಬಿಡ್ತೈತಿ. ಅದಕ್ಕೋಸ್ಕರನೇ ಸ್ಟಾಪ್ ಮಾಡಿದ್ದು. ನನ್ನ study ಸ್ಟಾಪ್ ಆಯ್ತು ಅದ್ರ ಸಲುವಾಗಿ. ಅದಕ್ಕೋಸ್ಕರ ಆದಷ್ಟು ಟ್ರೈ ಮಾಡ್ತೀನಿ ಬಿಡಿಸೋದಕ್ಕೆ. ಭಾಳಷ್ಟು ಜನ ಕಮೆಂಟ್ ಮಾಡಿದ್ರಿ, ಅಭ್ಯಾಸದ ಜೊತೆಗೆ ಮನೆ ರೊಟೀನ್ ಕೆಲಸ ಕೂಡ ತೋರಿಸ್ರಿ ಅಂಥೇಳಿ. ಅವ್ರದ್ದು ಇಂಟ್ರೆಸ್ಟ್ ಏನಂತಂದ್ರೆ ಯಾವ ರೀತಿ ಮನೆ ಕೆಲಸ ಮಾಡಿಕೊಂಡು study ಮಾಡ್ತಾರೆ ಅಂಥೇಳಿ ಅವರು ನೋಡಬೇಕು ಅಂಥೇಳಿ ಅವ್ರಿಗೆ ಇಂಟ್ರೆಸ್ಟ. ಅದಕ್ಕೋಸ್ಕರ ಅವ್ರ ಸಲುವಾಗಿ ನನ್ನ ಕೆಲಸದ ಜೊತೆಗೇ ಯಾವ ರೀತಿಯಾಗಿ ನಾನು ಸ್ಟಡಿಗಾಗಿ ಟೈಮ್ ಕೊಡ್ತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸೀನಿ. ಬೆಳಿಗ್ಗೆ ಒನ್ ಅವರ್ ನಂದು ಅಭ್ಯಾಸ ಆಗೈತಿ. ಒನ್ ಅವರ್ ಇಲ್ಲ, ಒಂದೂವರೆ ತಾಸು ಮಾಡಿದೆ. ಏಳರ ಹಿಡಿದು ಇವತ್ತು ಎಂಟೂವರೆ ತನಕ ಕೂಡ study ಮಾಡೀನಿ ನಾನು. ಯಾಕಂದ್ರೆ ಸ್ವಲ್ಪ ಆಲ್ರೆಡಿ ಒಂದಿಷ್ಟು ಏಳು ಗಂಟೆ ತನಕ ಸ್ವಲ್ಪ ಕುಕ್ಕರ್ ಅದು ಇಟ್ಟು ಎಲ್ಲ ಮುಗಿಸ್ಕೊಂಡು ಹೋಗಿದ್ದೆ. ಬೇಗನೆ ಆಗ್ತೈತೆ ಕೆಲಸ ಅಡುಗೆ ಅಂಥೇಳಿ ಎಂಟೂವರೆ ತನಕ ನಾನಿವತ್ತು study ಮಾಡಿದೆ. ಅಲ್ಲಿ ದೀಡ್ ತಾಸು ಕವರ್ ಆಯ್ತು ನಂದು ಬೆಳಿಗ್ಗೆ. ಬರೀ ಸೈನ್ಸ್ ಓದ್ಕೊಂಡಿನಿ ಆಲ್ರೆಡಿ. ಯಾಕಂತ ಹೇಳಿದೆ ನಿಮಗೆ, ಬುಕ್ ಎಕ್ಸ್ಚೇಂಜ್ ಆಗಿತ್ತು ನಂದು ಅನೀಶಂದು. ಬ್ಯಾಸ್ಗೆ ಕಾಲ ಇರೋದ್ರಿಂದ ಈ ರೀತಿಯಾದಂತಹ ಕೆಲಸ ನಿಮ್ಮ ಮನ್ಯಾಗೂ ಇರ್ತದೆ ಅಂತ ಅಂದ್ಕೊಂಡಿನಿ. ಕುರುಡ್ಗೆ ಆಗಿರ್ಬೋದು, ಶಾವ್ಗೆ, ಈ ರೀತಿ ಎಲ್ಲ ಕೆಲಸಗಳು. ಭಾಳ ಬಿಸಿಲು ಜಾಸ್ತಿ ಇರೋದ್ರಿಂದ ಚಂದಗೆ ಒಣಗ್ತಾವ ಅಂತೇಳಿ ಮ್ಯಾಲೆ ಹಾಕಕ್ಕೆ ಬಂದಿದ್ದೆ. ಭಾಳ ಅಂದ್ರೆ ಭಾಳ ಬಿಸಿಲಿತ್ತು ನೋಡಿರಿ. ಮತ್ತು ಇದು ನಮ್ಮ ಮನೆಯಲ್ಲಿರುವಂತಹ ಮಾವಿನಕಾಯಿ ಗಿಡ. ಭಾಳ ಮಾವಿನಕಾಯಿ ಆಗ್ತಾವೆ. ಹೊರಗೆ ನಾವು ತೊಗೊಳ್ಳೋದೇ ಇಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟು ಮನೆಯಲ್ಲಿಯೇ ಕಾಯಿ ಆಗ್ತಾವು. ಮತ್ತು ಮ್ಯಾಲೆ ಬಿಸ್ಲಾಗ ಒಣಗಿಸಿ ಬರುವಷ್ಟಿಗೆ ನಮ್ಮ ಮನೆಯವ್ರು ಐಸ್ ಕ್ರೀಮ್ ತಂದಿಟ್ಟಿದ್ರು. ನಮ್ಮ ಶಾಪ್ನಲ್ಲೇ ಐಸ್ ಕ್ರೀಮ್ ಕೂಡ ಸೆಲ್ ಮಾಡ್ತೀವಿ. ನಮ್ಮ ಕಾಲ್ನಿ ಒಳಗೇ ಐತಿ ಕೂಲ್ ಪಾಯಿಂಟ್ ಅಂತ ಹೇಳಿ. ಫಾಸ್ಟ್ ಫುಡ್, ಅದ್ರ ಜೊತೆಗೆ ಕೂಲ್ ಡ್ರಿಂಕ್ಸ್ ಮತ್ತು ಐಸ್ ಕ್ರೀಮ್ಸ್ಗಳನ್ನು ಸೆಲ್ ಮಾಡ್ತೀವಿ. ಇದೆಲ್ಲ ಆದಮೇಲೆ ಮಧ್ಯಾಹ್ನ ಎಲ್ಲ ಕೆಲಸ ಮುಗಿಸುವಷ್ಟಿಗೆ ನಂದು ಮೂರು ಗಂಟೆ ಆಗಿತ್ತು. ಇವತ್ತು study ಕೂಡಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ಮ್ಯಾಲೆ ಬಂದು ಮತ್ತು ಮ್ಯಾಲಿನ ರೂಮೆಲ್ಲ ಕ್ಲೀನ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಎಡಿಟಿಂಗ್ ಕೆಲಸನೂ ಇತ್ತಂದ್ರೆ ಮಧ್ಯಾಹ್ನ ಸ್ವಲ್ಪ ಎಡಿಟಿಂಗ್ ಮಾಡಿ ಎಕ್ಸ್ಪೋರ್ಟಿಗಿಟ್ಟು ನಾನು study ಕೂಡ್ತೀನಿ. ಅದು ಕೂಡ ಕೆಲಸ ಭಾಳ ಇರ್ತೈತಿ. ಇದ್ರ ಜೊತೆಗೆ ಅದನ್ನು ಕೂಡ ನಾವು ಕವರ್ ಮಾಡ್ಕೋಬೇಕು. ಇನ್ನು ಸ್ಟಿಚಿಂಗ್ದು ವಿಡಿಯೋಸ್ಗಳನ್ನು ನಾನು ಚಾನಲ್ ಒಳಗೆ ಅಪ್ಲೋಡ್ ಮಾಡೋಕತ್ತಿಲ್ಲ. ಯಾಕಂತಂದ್ರೆ ಸ್ಟಡಿಗೆ ಟೈಮ್ ಕೊಡೋಕ್ಕಾಗಲ್ಲ. ಸ್ಟಿಚಿಂಗ್ ಚಾನಲ್ ಸ್ಟಿಚಿಂಗ್ನು ಮಾಡಬೇಕು, ಅದ್ರ ಜೊತೆಗೆ ಅದರ ವಿಡಿಯೋಸ್ಗಳನ್ನು ಎಡಿಟಿಂಗ್ ಮಾಡಬೇಕು. ಭಾಳಷ್ಟು ಟೈಮ್ ಹಿಡಿತೈತಿ. ಸ್ವಲ್ಪ ಸ್ಟಾಪ್ ಮಾಡೀನಿ ಅದನ್ನು, ಯಾಕಂದ್ರೆ ಅಭ್ಯಾಸ ಅಭ್ಯಾಸ ಆಗೋದಿಲ್ಲ, ಅದಕ್ಕೋಸ್ಕರ. ಈಗ Evs ಬೆಳಿಗ್ಗೆ ತೊಗೊಂಡಿದ್ನಲ್ಲ, ಅದಕ್ಕೋಸ್ಕರ ಈಗ ನಾನು ಸೈಕಾಲಜಿ ಓದ್ಕೊಳ್ಳಾಕತ್ತೀನಿ. ಸೈಕಾಲಜಿಯಲ್ಲಿ ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳ ಟಾಪಿಕನ್ನು ಓದ್ಕೊಳ್ಳಾಕತ್ತೀನಿ. ಆಲ್ಮೋಸ್ಟ್ ಮುಗಿಲಕ್ಕೆ ಬಂದೈತಿದು. ಸಣ್ಣ ಟಾಪಿಕ್ ಐತಿ, ಒಂದು ಫಿಫ್ಟೀನ್ ಪೇಜಸ್ ಇರ್ಬೋದು ಅಷ್ಟೇ. ಆಲ್ಮೋಸ್ಟ್ ನಮ್ಮ ಓದಿರುವಂತಹ ಸಬ್ಜೆಕ್ಟ್ಗಳೇ ಅದಾವು. ಸ್ವಲ್ಪ ರಿವಿಷನ್ ಮಾಡ್ಕೋಬೇಕಷ್ಟೇ.
ಅವಧಾನ, ಸ್ಮೃತಿ, ವಿಸ್ಮೃತಿ ಮತ್ತು ಕಲಿಕೆಯ ವರ್ಗಾವಣೆ. ಈಗ ನೋಡಿರಿ, ನಾನು ಕಲಿಕೆಯ ವರ್ಗಾವಣೆ ಟಾಪಿಕನ್ನು study ಮಾಡಾಕ್ತೀನಿ. ಅದ್ರ ಜೊತೆಗೇ ನಾನು ನೋಟ್ಸ್ ಮಾಡ್ಕೊಂಬಿಡ್ತೀನಿ ಆವಾಗಿಂದ ಅವಾಗೇ ಓದಿ ಓದಿ. ಮತ್ತು ಒಂದಿಷ್ಟು ಜನ ಕೇಳಾಕ್ತಿದ್ರು ಇದನ್ನು ಯಾವಾಗ ಓದ್ತೀರಿ ಅಂಥೇಳಿ. ಈಗ ಪೂರ್ತಿ ಕಂಪ್ಲೀಟ್ ಆಗಿ ಬಂದೈತಿ. ಮತ್ತು ಜಾಸ್ತಿ ಬರೆಯೋದಕ್ಕೆ ಒತ್ತು ಕೊಡ್ತೀನಿ ಅಂತ ಅಂದ್ಕೋಬೇಡ್ರಿ, ಅದ್ರ ಜೊತೆಗೆ ರೀಡ್ ಮಾಡಿರ್ತೀನಿ, ತಿಳ್ಕೊಂಡು ತಿಳ್ಕೊಂಡಿನೇ ಬರೀತಿರ್ತೀನಿ. ಈಗ ಇದಿಷ್ಟು ಒಂದು ಸರ್ತಿ ಈಗ ಪೂರ್ತಿಯಾಗಿ ಬರ್ಕೊಂಡಾದಮೇಲೆ ಈ ಸರ್ತಿನೇ ನಾನು ಪೂರ್ತಿ ಡಿಟೇಲಾಗಿ ಬರ್ಕೊಂಡಿದ್ದು ಸೈಕಾಲಜಿ. ದರ ಸರ್ತಿನೂ ಕೂಡ ಬುಕ್ಕನ್ನೇ ಓದಿ ಒಂದಿಷ್ಟು ನೋಟ್ಸ್ ಅಷ್ಟೇ ಹೈಲೈಟಾಗಿ ಬರ್ಕೋತಿದ್ದೆ, ಇಷ್ಟು ಡಿಟೇಲಾಗಿ ಬರ್ಕೊಂಡಿರಲಿಲ್ಲ. ಮಧ್ಯಾಹ್ನದೆಲ್ಲ study ಮುಗಿಸಿದಾದಮೇಲೆ ಸಂಜೆಗೆ ನಾವು ಜಾತ್ರೆಗೆ ಬಂದಿದ್ವಿ. ಕಲಬುರ್ಗಿ ಜಾತ್ರೆ ನಿಮಗೆಲ್ಲ ಗೊತ್ತಿರಬೇಕು. ರಂಗಪಂಚಮಿಗೆ ಕಲಬುರ್ಗಿಯಲ್ಲಿ ಶರಣಬಸವೇಶ್ವರ ಜಾತ್ರೆ ಆಗ್ತೈತಿ. ಜಾತ್ರೆ ಆದ ದಿವಸ ಲೇಟಾಗಿ ನಾವು ಲೇಟ್ ನೈಟೇ ಹೋಗಿರ್ತೀವಿ ಗುಡಿಗೆ, ಯಾಕಂದ್ರೆ ಗದ್ದಲ ಜಾಸ್ತಿ ಇರಲ್ಲ ಅಂಥೇಳಿ ಹನ್ನೊಂದುವರೆ ಮ್ಯಾಲೆ ಹೋಗ್ತೀವಿ ಗುಡಿಗೆ, ನಮಸ್ಕಾರ ಮಾಡಿ ಬಂದುಬಿಡ್ತೀವಿ. ಆದ್ರೆ ಜಾತ್ರೆ ಮಾಡೋಕ್ಕಂಥೇಳಿ ಇವತ್ತು ಹೋಗಿದ್ವಿ. ನಂದೇನು ಹೋಗ್ಬೇಕಂತ ಇರಲಿಲ್ಲ, ನನ್ನ ಮಗನಿಗೋಸ್ಕರ ಇವತ್ತು ಜಾತ್ರೆಗೆ ಬಂದಿದ್ವಿ. ಎಲ್ಲ ಇವು ಮನೆಗೆ ಬಳಸುವಂತಹ ಸಾಮಾನುಗಳಿತ್ತು. ಅದ್ರ ಜೊತೆಗೆ ಇದು ಫೇಮಸ್ ನೋಡ್ರಿ ಇಲ್ಲಿ ಶರಣಬಸವೇಶ್ವರ ಜಾತ್ರೆ ಒಳಗೆ ಬಿಜಾಪುರ ಚೋಡ ಫೇಮಸ್. ಅದ್ರ ಜೊತೆಗೆ ಜಿಲೇಬಿ ಮತ್ತು ಬಜ್ಜಿ ಇರ್ತಾವು. ಒಂದು ಸ್ವಲ್ಪ ನಾವು ಟೇಸ್ಟ್ ಮಾಡಿದ್ವಿ. ಇವತ್ತು ಬೆಳಿಗ್ಗೆ ಒಂದೂವರೆ ತಾಸು, ಮಧ್ಯಾಹ್ನ ಎರಡು ತಾಸು study ಆಯಿತು. ಮೂರಿಂದ ನಾನು ಐದು ಗಂಟೆ ತನಕ ಕುಂತಿದ್ದೆ. ಅದಾದಮೇಲೆ ಐದೂವರೆಗೆ ಹಂಗೆ ಜಾತ್ರೆಗೆ ಬಂದು, ಐದೂವರೆ ಪೌಣೆ ಆರಕ್ಕೆ ಹಂಗೆ ಜಾತ್ರೆಗೆ ಬಂದಿದ್ವಿ. ಮನೆಗೆ ಹೋಗೋದು ಒಂದೆರಡು ತಾಸ್ನ್ಯಾಗ ಮುಗಿಸ್ಬೇಕು ಅಂತಂದ್ರೆ ಎಲ್ಲನೂ ನೋಡ್ಕೋತ ಹೋದಂಗೆ ಅಲ್ಲಿ ಇಲ್ಲಿ ಒಂದು ಐದು ನಿಮಿಷ, ಒಂದೊಂದು ಅಂಗಡಿ ಒಳಗೆ ಒಂದು ಐದು ನಿಮಿಷ ಅಂದ್ರೂ ಜಾಸ್ತಿನೇ ಟೈಮ್ ಆಯಿತು. ಹುಡುಗರೆಲ್ಲ ಆಟ ಆಡಿದ್ರು, ಭಾಳ ಗದ್ದಲಿತ್ತು. ಹೀಗಾಗಿ ಗದ್ದಲದೊಳಗೆ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟಿಗೆ, ಮನೆಗೆ ಬರೋಷ್ಟಿಗೆ ಒಂಬತ್ತುವರೆ ಪೌಣೆ ಹತ್ತಾಗಿತ್ತು. ಹೀಗಾಗಿ ಮನೆಗೆ ಬಂದು ಮತ್ತೆ study ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ನಾ ಇವತ್ತು ಇನ್ನೂ ಒಂದು ತಾಸು study ಮಾಡಬೇಕು ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಇತ್ತು, ಸುಸ್ತಾಗಿತ್ತು ಭಾಳ, ಹೀಗಾಗಿ study ಮಾಡೋಕ್ಕಾಗಲಿಲ್ಲ. ಇವತ್ತು totally three and half hours ಅಷ್ಟೇ ನನ್ನ study ಆಯಿತು. ಏನು ಮಾಡೋಕ್ಕಾಗಲ್ಲ, ವಾರದೊಳಗೆ ಒಂದು ಸರ್ತಿ ಆದರೂ ಹಿಂಗ್ತಾವೆ ಏನಾರ ಇದ್ದೇ ಇರ್ತಾವೆ. ಅದಕ್ಕೆ ಟೈಮ್ ಸಿಕ್ಕಾಗ ನಾವು ಎಕ್ಸ್ಟ್ರಾ study ಮಾಡಿ ಮುಗಿಸ್ಕೊಂಡ್ಬಿಡ್ಬೇಕು. ಇಷ್ಟೇ ಇವತ್ತು ಆರು ತಾಸು ಮುಗಿಸಿನಂಥೇಳಿ ಬಿಟ್ಬಿಡಬಾರ್ದು. ಎಕ್ಸ್ಟ್ರಾ ಟೈಮ್ ಇತ್ತು ಅಂತಂದ್ರೆ ಎಷ್ಟು ಟೈಮ್ ಇರುತ್ತೋ ಅಷ್ಟು ನಾವು ಸ್ಟಡಿಗೋಸ್ಕರ ಯೂಸ್ ಮಾಡ್ಕೋಬೇಕು. ನಾನಂತೂ ಹಾಗೆ ಮಾಡ್ತೀನಿ. ಇವತ್ತು ಕಡಿಮೆ ಆಯ್ತಲ್ಲ, ಇನ್ನೂ ಜಾಸ್ತಿ ಟೈಮ್ ಇದ್ದಾಗ ಹೆಚ್ಚು ಓದಿ ಮುಗಿಸ್ಬಿಡ್ತೀನಿ.
ಇವತ್ತು ಸೈನ್ಸ್ ಕೂಡ ಹೊಸ ಲೆಸನ್ ಸ್ಟಾರ್ಟ್ ಮಾಡಿದ್ದೆ. ಅದ್ರ ಜೊತೆಗೆ ಸೈಕಾಲಜಿನೂ ಸ್ವಲ್ಪ ಒಂದೆರಡು ಪೇಜ್ ಹೊಸದು ಲೆಸನ್ ಸ್ಟಾರ್ಟ್ ಮಾಡೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಮತ್ತು ಈ ಎಲ್ಲ ವಿಡಿಯೋಸ್ಗಳು ಗೃಹಿಣಿಯರಿಗೆ ಒಂದು ಮೋಟಿವೇಶನ್ ಕೊಡ್ತಾವಂತ ಅಂದ್ಕೊಂಡಿನಿ. ಮತ್ತು ಇವತ್ತು ನಾನು ಸ್ಟಾರ್ಟ್ ಮಾಡಿರುವಂತಹ ಸೈಕಾಲಜಿ ಲೆಸನ್ ಹೇಳಲೇ ಇಲ್ಲ, ಯಾವುದು ಅಂತಂದ್ರೆ ಸಮೂಹ ಗತಿಶಾಸ್ತ್ರ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.